ನಮಸ್ಕಾರ ಎಲ್ಲರಿಗೂ. ಏಷ್ಯಾ ಕಪ್ನಲ್ಲಿ ಭಾರತ ಚಾಂಪಿಯನ್ ಆಗಿರ್ಬೋದು, ಬಟ್ ಈ ಒಂದು ಮಿಸ್ಟೇಕ್ ಏನಪ್ಪ ಅಂದರೆ ಭಾರತ ತಂಡ ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಮಾಡಿದೆ. ಅಂದ್ರೆ ಭಾರತ ಏಷ್ಯಾ ಕಪ್ನಲ್ಲಿ ಬ್ಯಾಟಿಂಗ್ ಆಗಲಿ ಇನ್ನು ಬಾಲಿಂಗ್ ಆಗಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ನಾವು ಇಲ್ಲಿ ಚಾಂಪಿಯನ್ ಆದರೆ, ಈ ಕಡೆ ಈ ಒಂದು ಸಮಸ್ಯೆ ಏನಪ್ಪ ಅಂದರೆ ಭಾರತ ತಂಡಕ್ಕೆ ಕಾಡ್ತಾ ಇದೆ. ಅಂದರೆ ನಾನು ಹೇಳಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ಭಾರತ ಈ ಒಂದು ಚಾಂಪಿಯನ್ ಆದರೂ ಸಹ ಕೆಲವು ತಪ್ಪುಗಳನ್ನು ಇಲ್ಲಿ ಮಾಡಿದೆ. ಅಂದರೆ ಭಾರತ ತಂಡ ಇದುವರೆಗೆ ಏಷ್ಯಾ ಕಪ್ನಲ್ಲಿ ಬಿಟ್ಟಿರುವ ಕ್ಯಾಚ್ಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ದುಬೈ ಅಂಗಳದಲ್ಲಿ ನಾವು ಪಾಕ್ ವಿರುದ್ಧ ಗೆದ್ದು ಈ ಬಾರಿ ಇತಿಹಾಸ ರಚನೆ ಮಾಡಿದ್ವಿ. ಅದಾದ ಬಳಿಕ ಕೂಡ ಭಾರತ ಇಷ್ಟೆಲ್ಲ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಈ ಒಂದು ಮಿಸ್ಟೇಕ್ ಭಾರತ ಏಷ್ಯಾ ಕಪ್ನಲ್ಲಿ ಮಾಡಿದೆ ಅಂದ್ರೆ ತಪ್ಪಾಗಲ್ಲ. ಅಂದ್ರೆ ಭಾರತ ಇಲ್ಲಿ ಏಷ್ಯಾ ಕಪ್ನಲ್ಲಿ ಕ್ಯಾಚ್ ಬಿಟ್ಟದನ್ನ ಕೇಳಿದರೆ ನೀವು ಕೂಡ ಈಗ ಖಂಡಿತ ಶಾಕ್ ಆಗ್ತೀರ. Asia Cup two thousand twenty five ಅಲ್ಲಿ ಭಾರತ ಒಟ್ಟಾರೆಯಾಗಿ ಹನ್ನೆರಡು ಡ್ರಾಪ್ ಕ್ಯಾಚ್ ಮಾಡಿದೆ. ಫೈನಲ್ ಪಂದ್ಯದಲ್ಲಿ ಭಾರತ ಅದನ್ನ ಸುಧಾರಣೆ ಮಾಡಿಕೊಳ್ಳೋದ್ರಿಂದ ಹೀಗಾಗಿ ನಾವು ಫೈನಲ್ ಗೆಲ್ಲಕ್ಕೆ ಇಲ್ಲಿ ಸಾಧ್ಯ ಆಯಿತು. ಬಟ್ ಭಾರತ ಬಿಟ್ಟಿರುವ ಕ್ಯಾಚ್ ಹನ್ನೆರಡಾದರೆ ಇಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಐದು ಕ್ಯಾಚ್ ಬಿಟ್ಟು ಭಾರತ ಇಲ್ಲಿ ಈ ಒಂದು ಅತಿ ಹೆಚ್ಚು ಕ್ಯಾಚ್ ಬಾಂಗ್ಲಾ ವಿರುದ್ಧ ಏಷ್ಯಾ ಕಪ್ನಲ್ಲಿ ಬಿಟ್ಟಿದೆ. ಅದೇ ತರ ಇಲ್ಲಿ ನಾವು ಪಾಕಿಸ್ತಾನ್ ವಿರುದ್ಧ ಒಬ್ಬ ಆಟಗಾರನಿಗೆ ಅಂದ್ರೆ ಸೈಫ್ ಹಸನ್ ಅವರಿಗೆ ಅಕ್ಷರ್ ಪಟೇಲ್ ಆಗಲಿ, ದೂಬೆ, ಸಂಜು ಸ್ಯಾಮ್ಸನ್, ಇನ್ನು ಅಭಿಷೇಕ್ ಶರ್ಮಾ ಅವರು ಒಂದೇ ಪಂದ್ಯದಲ್ಲಿ ಇಲ್ಲಿ ನಾಲ್ಕು ಕ್ಯಾಚ್ ಅನ್ನ ಒಬ್ಬ ಪ್ಲೇಯರ್ದು ಬಿಟ್ಟು ಇದಾದರೂ, ಅಭಿಷೇಕ್ ಶರ್ಮಾ ಇಲ್ಲಿ ಸಾಹಿಬ್ ಜಾದ ಅವರ ಎರಡು ಕ್ಯಾಚ್ ಬಿಟ್ಟರೆ ಕುಲ್ದೀಪ್ ಯಾದವ್, ನಸೂಮ್ ಅಹಮದ್ ಜೊತೆಗೆ ಸೈಮ್ ಅಯೂಬ್ ಅವರ ಕ್ಯಾಚ್ ಬಿಟ್ಟಿದ್ರು. ಗಿಲ್ ಅವರು ಫಹೀಮ್ ಅಶ್ರಫ್ ಜೊತೆ ಕ್ಯಾಚ್ ಬಿಟ್ಟು ಟೋಟಲ್ ಒಂಬತ್ತು ಕ್ಯಾಚ್ ಬಿಟ್ಟರೆ ಶ್ರೀಲಂಕಾ, ಬಾಂಗ್ಲಾ ಇನ್ನು ಅದೇ ತರ ಓಮನ್ ವಿರುದ್ಧವೂ ಕೂಡ ಭಾರತ ಕ್ಯಾಚ್ ಅನ್ನ ಬಿಟ್ಟಿತ್ತು. ಬಟ್ ಇದು ಯಾವುದೂ ಕೂಡ ಭಾರತ ತಂಡಕ್ಕೆ ಅಷ್ಟೇನು ಪ್ರಭಾವ ಬೀರದೆ ಭಾರತ ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಆಗಿದ್ದು ಖುಷಿಯಾಯಿತು. ಬಟ್ ಮುಂಬರುವ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಇದೇ ತರ ಫೀಲ್ಡಿಂಗ್ ಮಾಡಿದ್ರೆ ಭಾರತಕ್ಕೆ ಖಂಡಿತ ಹೊಡೆತ ಬೀಳ್ಬೋದು. ಯಾಕೆಂದರೆ ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನ್ ಸ್ಟ್ರಾಂಗ್ ಟೀಮ್ ಬಿಟ್ಟರೆ ಅಷ್ಟೊಂದು ಸ್ಟ್ರಾಂಗ್ ಟೀಮ್ ಇಲ್ಲಿ ಶ್ರೀಲಂಕಾ, ಬಾಂಗ್ಲಾದೇಶ್ ಇದ್ರೂ ಕೂಡ ಭಾರತ ಅವರ ವಿರುದ್ಧ ಗೆದ್ದು ಇಲ್ಲಿ ಚಾಂಪಿಯನ್ ಆಯಿತು. ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನೋಡ್ತಾ ಹೋದರೆ ಇಲ್ಲಿ ಬಲಿಷ್ಠ ತಂಡಗಳು ನಮಗೆ ಕಾಣ್ತವೆ. ನ್ಯೂಜಿಲೆಂಡ್ ಆಗಲಿ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ಅಂತ ದಾಂಡಿಗರ ತಂಡಗಳು ಇಲ್ಲಿ ಇದೆ. ಬಟ್ ಇವರ ವಿರುದ್ಧ ನಾವು ಗೆಲ್ಲಬೇಕಂದ್ರೆ ಇಲ್ಲಿ ಫೀಲ್ಡಿಂಗ್ ಅಂದರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಜೊತೆಗೆ ಫೀಲ್ಡಿಂಗಲ್ಲಿ ಸುಧಾರಣೆ ಮಾಡಿಕೊಳ್ಳಬೇಕು. ಇದು ಏನಪ್ಪ ಅಂದರೆ ಭಾರತ ಬಿಟ್ಟ ಕ್ಯಾಚ್ಗಳ ಸಂಖ್ಯೆ. ನಿಮಗೆ ಹೇಗನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.